ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮರುಸಿಂಚನದ ಏಳನೇ ತರಗತಿಯ ಗಣಿತ ವಿದ್ಯಾರ್ಥಿ ಪುಸ್ತಕವನ್ನು ನೋಡೋಣ. ಪುನರ್ಮನನ ಹಾಳೆ ಇಪ್ಪತ್ತೊಂದು, ಘಾತಾಂಕಗಳು ಮತ್ತು ಘಾತಸೂಚಿಗಳು, ಕಲಿಕಾ ಫಲ, ತ್ರಿಕೋನೀಯ ಮತ್ತು ವರ್ಗ ಸಂಖ್ಯೆಗಳ ವಿನ್ಯಾಸವನ್ನು ಗುರುತಿಸುವರು. ಈ ಕಲಿಕಾ ಹಾಳೆಯಿಂದ ನಾವೇನು ಅಂದ್ರೆ ತ್ರಿಕೋ ತ್ರಿಕೋನೀಯ ಸಂಖ್ಯೆ, ಟ್ರಯಾಂಗ್ಯುಲರ್ ನಂಬರ್ ಮತ್ತು ಸ್ಕ್ವೇರ್ ನಂಬರ್ಗಳ ಬಗ್ಗೆ ಏನು ಮಾಡ್ತೀವಿ ತಿಳ್ಕೊತೀವಿ. ಕೆಳಗಿನ ಸಂಖ್ಯಾ ವಿನ್ಯಾಸಗಳಲ್ಲಿ ಮುಂದಿನ ಮೂರು ಸಂಖ್ಯೆಗಳನ್ನು ಬರೆಯಿರಿ ಅಂದಾರ. ಒಂದನೇ ಕ್ವಶನು ಮೂವತ್ತು ಐವತ್ತಾಗೈತಿ, ನೆಕ್ಸ್ಟ್ ಎಪ್ಪತ್ತಾಗೈತಿ, ತೊಂಬತ್ತಾಗೈತಿ. ಮುಂದಿನ ಮೂರು ಸಂಖ್ಯೆಗಳಂದ್ರೆ ಇಲ್ಲಿ ಮೂವತ್ತರಿಂದ ಐವತ್ತಂದ್ರೆ ಪ್ರತಿ ಸರಿ ಇಪ್ಪತ್ತು ಹೆಚ್ಚು ಹಾಕೊಂತ ಹೋಗೈತಿ. ಐವತ್ತರಿಂದ ಎಪ್ಪತ್ತರಲ್ಲಿ ಇಪ್ಪತ್ತು ಹೆಚ್ಚಾಗೈತಿ, ಹಂಗಂದ್ರೆ ಇಪ್ಪತ್ತು ಕೂಡಿಸ್ಕೊತ ಹೋಗ್ಯಾರ. ನೆಕ್ಸ್ಟ್ ಎಪ್ಪತ್ತಕ್ಕೆ ಇಪ್ಪತ್ತು ಕೂಡಿ ತೊಂಬತ್ತಾಗುತ್ತೆ. ಆ ಥರ ನಾವು ನೆಕ್ಸ್ಟ್ ಮೂರು ಸಂಖ್ಯೆ ಬರ್ಬೇಕಂದ್ರೆ ಇರೋ ಸಂಖ್ಯೆಗೆ ಇಪ್ಪತ್ತು ಕೂಡಿಸ್ಬೇಕು. ತೊಂಬತ್ತಕ್ಕೆ ಇಪ್ಪತ್ತು ಕೂಡಿಸಿದ್ರೆ ನೂರ ಹತ್ತು, ನೂರ ಹತ್ತಕ್ಕೆ ಇಪ್ಪತ್ತು ಕೂಡಿಸಿದ್ರೆ ನೂರ ಮೂವತ್ತು, ನೆಕ್ಸ್ಟ್ ಇದಕ್ಕೆ ಇಪ್ಪತ್ತು ಕೂಡಿಸಿದ್ರೆ ನೂರ ಐವತ್ತು ಬರುತ್ತಾ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು. ಇದಕ್ಕೆ ಏನು ಮಾಡಿದ್ದಾರೆ ಅಂದರೆ ಒಂಬತ್ತನ್ನು ಕೂಡಿಸ್ಕೊಂತ ಹೋಗಿದ್ದಾರೆ. ಒಂಬತ್ತಕ್ಕೆ ಒಂಬತ್ತು ಸೇರಿ ಹದಿನೆಂಟು, ಹದಿನೆಂಟಕ್ಕೆ ಒಂಬತ್ತು ಸೇರಿ ಇಪ್ಪತ್ತೇಳು, ಇಪ್ಪತ್ತೇಳಕ್ಕೆ ಒಂಬತ್ತು ಸೇರಿ ಮೂವ ಮೂವತ್ತಾರು ಆಯಿತು. ಅಥವಾ ಇದು ಒಂಬತ್ತರ ಮಗ್ಗಿನೂ ಅಂತ ಅನ್ಬೋದು ನಾವು. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಅಲ್ಲೇ ನಮಗೆ ಮುಂದಿನ ಮೂರು ಸಂಖ್ಯೆಗಳು ಸಿಗ್ತಾವೆ. ಅಥವಾ ಒಂಬತ್ತು ಕೂಡಿಸ್ಕೊಂತ ಹೋದ್ರೂ ಸಿಗ್ತಾವು. ನೆಕ್ಸ್ಟು ಎರಡು ಇದ್ದಿದ್ದು ಐದು ಆಗೈತೆ, ಐದು, ಎಂಟು, ಹನ್ನೊಂದು, ಹದಿನಾಲ್ಕು, ಹದಿನೇಳು, ಇಪ್ಪತ್ತಾಗುತ್ತೆ. ಇದಕ್ಕೆ ಏನು ಮಾಡಿದ್ದಾರೆ ಅಂದರೆ ಮೂರು ಕೂಡಿಸಿದ್ದಾರೆ. ನೆಕ್ಸ್ಟು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಲ್ಲೇನು ಪ್ರತಿಯೊಂದಕ್ಕೂ ಒಂದೊಂದು ಹೆಚ್ಚು ಮಾಡ್ಕೊತ ಹೋಗಿದ್ದಾರೆ ಅಥವಾ ಒಂದೊಂದು ಕೂಡಿಸ್ಕೊತ ಹೋಗಿದ್ದಾರೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಬರುತ್ತಾ. ತೊಂಬತ್ತು, ಎಂಬತ್ತು, ಎಪ್ಪತ್ತರಲ್ಲಿ ಏನಾಗೈತಿ, ಇದು ಹತ್ತು ಕಡಿಮೆ ಆಕ್ಕೊಂತ ಬಂದೈತಿ. ತೊಂಬತ್ತಿದ್ದಿದ್ದು ಎಂಬತ್ತು, ಎಂಬತ್ತಿದ್ದಿದ್ದು ಎಪ್ಪತ್ತು ಅಂದರೆ ಹತ್ತು ಕಡಿಮೆ ಆಗೈತಿ. ನೆಕ್ಸ್ಟ್ ಅರವತ್ತು, ಐವತ್ತು, ನಲ್ವತ್ತು, ನಾವು ಪ್ರತಿ ಸಂಖ್ಯೆಯಲ್ಲಿ ಹತ್ತು ಕಡಿಮೆ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಕೆಳಗಿನ ಬಿಂದುಗಳನ್ನು ರೇಖಾಖಂಡಗಳಿಂದ ಸೇರಿಸಿ ಉಂಟಾಗುವ ಆಕೃತಿಗಳಿಂದ ಆ ಸಂಖ್ಯೆಗಳು ಎಂತಹ ಸಂಖ್ಯೆಗಳೆಂದು ನಿರ್ಧರಿಸಿ ಬರೆಯಿರಿ ಅಂತಂದ್ರೆ ಮೊದಲೇದೊಂದು ಆಪ್ಷನ್ ವಿನ್ಯಾಸ, ಒಟ್ಟು ಚುಕ್ಕಿಗಳ ಸಂಖ್ಯೆ, ಉಂಟಾದ ಆಕೃತಿ, ಸಂಖ್ಯೆಯ ವಿಧ, ತ್ರಿಕೋನೀಯ ಸಂಖ್ಯೆ ಅಥವಾ ವರ್ಗ ಸಂಖ್ಯೆ ಅಂತ. ಮೊನ್ನೆದು ನಾಲ್ಕು, ಇದೇನು ಚೌಕಾಕಾರವಾಗೈತಿ. ಚುಕ್ಕಿ ಇದ್ರೊಳಗೆ ನಾಲ್ಕಿದೆ, ಒಂದು, ಎರಡು, ಮೂರು, ನಾಲ್ಕು ಚುಕ್ಕೆಗಳದವು. ಉಂಟಾದ ಆಕೃತಿ ಯಾವುದಂದ್ರೆ ಚೌಕ ಉಂಟಾಗೈತಿ ನಾಲ್ಕು ಚುಕ್ಕೆಗಳಿಂದ. ಹಂಗಂದ್ರೆ ಇದೇನು ನಾಲ್ಕು ಅನ್ನೋದು ಒಂದು ವರ್ಗ ಸಂಖ್ಯೆ ಆಗಿದೆ. ಇದು ಎರಡರ ವರ್ಗ, ಎರಡನ್ನು ಎರಡು ಸರಿ ಗುಣಿಸೋದ್ರಿಂದ ನಾಲ್ಕು ಬರುತ್ತಾ. ನೆಕ್ಸ್ಟು ಮೂರು ಚುಕ್ಕೆಗಳು, ಮೂರು ಚುಕ್ಕೆಗಳು ಇಂದ ಏನಾಗ್ತದೆ, ಒಟ್ಟು ಚುಕ್ಕೆಗಳ ಸಂಖ್ಯೆ ಮೂರು, ಉಂಟಾದ ಆಕೃತಿ ತ್ರಿಭುಜ. ಇಲ್ಲಿ ಏನಾಗುತ್ತೆ, ಒಂದು ತ್ರಿಭುಜ ಸಿಗುತ್ತೆ ನಮಗೆ. ಹಂಗಂದ್ರೆ ಇದಕ್ಕೆ ತ್ರಿಕೋನೀಯ ಸಂಖ್ಯೆ ಅಂತ ಕರೀತಾರ. ಹದಿನಾರು ಚುಕ್ಕೆಗಳ, ನಾಲ್ಕು ನಾಲ್ಕು ಎಂಟು, ನಾಲ್ಕು ಹನ್ನೆರಡು, ಹದ್ ಹದಿನಾರು ಚುಕ್ಕೆಗಳದವು. ಉಂಟಾದ ಆಕೃತಿ ಚೌಕ ಉಂಟಾಗತ್ತಿಲ್ಲೇ. ಇದಕ್ಕೆ ಇದು ಕೂಡ ಒಂದು ವರ್ಗ ಸಂಖ್ಯೆ. ಹದಿನಾರು ಅನ್ನೋದು ನಾಲ್ಕರ ವರ್ಗ ಸಂಖ್ಯೆ. ನೆಕ್ಸ್ಟ್ ಇಲ್ಲೇ ಹದಿನೈದು ಚುಕ್ಕೆಗಳ, ಈ ಹದಿನೈದು ಚುಕ್ಕೆಗಳಿಂದ ಏನಾಗ್ತೈತಿ ನಮಗೆ, ತ್ರಿಭುಜ ಉಂಟಾಗ್ತೈತಿ. ಇಲ್ಲೊಂದು ನಮಗೆ ತ್ರಿಭುಜ ಸಿಗುತ್ತೆ. ಹಾಗಾಗಿ ಇದು ತ್ರಿಕೋನ ಸಂಖ್ಯೆ. ಕೆಳಗಿನ ಅನುಕ್ರಮ ಬೆಸ ಸಂಖ್ಯೆಗಳನ್ನು ಕೂಡಿ ಯಾವ ವಿಧದ ಸಂಖ್ಯೆಗಳು ಉಂಟಾಗುತ್ತವೆ ಗಮನಿಸಿ ಬರೆಯಿರಿ. ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೊಂದು ಕೂಡಿಸಿದ್ರೆ ಇವೆಲ್ಲವನ್ನು ಕೂಡಿಸಿದ್ರೆ ಮೂವತ್ತಾರು ಸಿಗುತ್ತೆ ನಮ್ಗೆ. ಇದೊಂದು ವರ್ಗ ಸಂಖ್ಯೆ, ಮೂವತ್ತಾರು ಅನ್ನೋದು ಆರರ ವರ್ಗ ಸಂಖ್ಯೆ. ನೆಕ್ಸ್ಟು ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಹದಿಮೂರು ಇವನ್ನೆಲ್ಲವನ್ನು ಕೂಡಿಸಿದ್ರೆ ನಲವತ್ತೊಂಬತ್ತು ಬರುತ್ತೆ. ಇದು ಕೂಡ ಒಂದು ವರ್ಗ ಸಂಖ್ಯೆ. ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಹದಿಮೂರು ಹದಿನೈದು ಅನುಕ್ರಮ ಬೆಸ ಸಂಖ್ಯೆಗಳು. ಅನುಕ್ರಮ ಬೆಸ ಸಂಖ್ಯೆಗಳನ್ನು ಕೂಡಿಸ್ತಾ ಹೋದಾಗ ಎಂಬತ್ತೊಂದು ಬಂತು. ನೆಕ್ಸ್ಟ್ ಇಲ್ಲಿ ಕೂಡಿಸಿದ್ರೆ ನೂರು ಬಂತು, ನೂರ ಇಪ್ಪತ್ತೊಂದು ಬಂತು. ಇವೆಲ್ಲವೂ ಕೂಡ ಏನು ವರ್ಗ ಸಂಖ್ಯೆಗಳು. ಅರವತ್ನಾಲ್ಕು ಎಂಟರ ವರ್ಗ ಸಂಖ್ಯೆ, ಎಂಬತ್ತೊಂದು ಒಂಬತ್ತರ ವರ್ಗ ಸಂಖ್ಯೆ, ನೂರು ಹತ್ತರ ವರ್ಗ ಸಂಖ್ಯೆ, ನೂರ ಇಪ್ಪತ್ತೊಂದು ಹನ್ನೊಂದರ ವರ್ಗ ಸಂಖ್ಯೆಯಾಗಿದೆ. ಬಿಟ್ಟಿರುವ ಬೆಸ ಸಂಖ್ಯೆಗಳನ್ನು ಆಯತದಲ್ಲಿ ಮತ್ತು ವರ್ಗ ಸಂಖ್ಯೆಗಳನ್ನು ವೃತ್ತದಲ್ಲಿ ಬರೆಯಿರಿ. ಒಂದು ಮೂರು ಏಳು ಐದು ಏನಾಯಿತು, ಇದೆಲ್ಲ ಕೂಡಿಸಿದ್ರೆ ಏನಾಯಿತು, ಹದಿನಾರು ಆಯಿತು. ಆ ಥರ ಇದೊಂದು ಮಾದರಿ. ಇಲ್ಲಿ ಏನು ಏನು ಬಿಟ್ಟಿದ್ದಾರೆ, ಒಂದು ಬರೆದ್ರೆ ಐದು ಬರೆದ್ರೆ ಒಂಬತ್ತು ಬರೆದ್ರೆ ಇವೆರಡು ಬಾಕ್ಸ್ ಖಾಲಿ ಇದ್ವು. ಹಾಗಂದ್ರೆ ಸಿ ಅನುಕ್ರಮ ಬೆಸ ಸಂಖ್ಯೆಗಳಲ್ಲ, ಒಂದಾಗಿಂದ ಮೂರು, ಮೂರಾಗಿಂದ ಐದು, ಐದಾಗಿಂದ ಏಳು, ಏಳಾಗಿಂದ ಒಂಬತ್ತು, ಬಿಟ್ಟ ಸ್ಥಳದಾಗ ಏನು ಮೂರು ಮತ್ತು ಏಳು ಬರುತ್ತೆ. ಇವೆಲ್ಲವನ್ನು ಕೂಡಿಸೋದ್ರಿಂದ ಇಪ್ಪತ್ತೈದು ಬರುತ್ತೆ. ಇಪ್ಪತ್ತೈದು ಅನ್ನೋದೊಂದು ವರ್ಗ ಸಂಖ್ಯೆಯಾಗಿದೆ, ಅದು ಐದರ ವರ್ಗ. ಐವತ್ತೊಂದರಿಂದ ನೂರರವರೆಗಿನ ಸಂಖ್ಯೆಗಳನ್ನು ಬರೆಯಿರಿ. ಇವುಗಳಲ್ಲಿ ತ್ರಿಭುಜ ಸಂಖ್ಯೆಗಳನ್ನು ಮತ್ತು ವರ್ಗ ಸಂಖ್ಯೆಗಳನ್ನು ಗುರುತಿಸಿ ಪಟ್ಟಿ ಮಾಡಿರಿ. ಐವತ್ತೊಂದರಿಂದ ನೂರು ಮಟ ಸಂಖ್ಯೆಗಳನ್ನು ಬರಿ ಅಂದರ ಐವತ್ತೊಂದರಿಂದ ನೂರವರೆಗೂ ಸಂಖ್ಯೆಗಳನ್ನು ಸಂಖ್ಯೆಗಳನ್ನು ಬರ್ಕೊಂಡಿವಿ. ಅದರೊಳಗೆ ಬರುವಂತಹ ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆಗಳನ್ನು ಪಟ್ಟಿ ಮಾಡಿರಿ ಅಂತ ಹೇಳ್ಯಾರ. ಐವತ್ತೊಂದರಿಂದ ಅರವತ್ತರೊಳಗೆ ಒಂದು ತ್ರಿಕೋನೀಯ ಸಂಖ್ಯೆ ಬರುತ್ತದೆ, ಯಾವುದಂದ್ರೆ ಐವತ್ತೈದು. ಐವತ್ತೈದು ಚುಕ್ಕೆಗಳನ್ನು ನಾವು ಇಡೋದ್ರ ಮೂಲಕ ಒಂದು ತ್ರಿಕೋನ ಆಕಾರವನ್ನು ನಾವು ಪಡಿಬಹುದು. ನೆಕ್ಸ್ಟು ಅರವತ್ನಾಲ್ಕು. ಅರವತ್ನಾಲ್ಕು ಅನ್ನೋದೊಂದು ವರ್ಗ ಸಂಖ್ಯೆ. ಅರವತ್ನಾಲ್ಕು ಚುಕ್ಕೆಗಳನ್ನು ನಾವು ಇಟ್ಟಾಗ ನಮಗೊಂದು ವರ್ಗ ಸಂಖ್ಯೆ ಸಿಗುತ್ತಾ, ಒಂದು ಚೌಕಾಕಾರ ಸಿಗುತ್ತಾ. ನೆಕ್ಸ್ಟು ಅರವತ್ತಾರು ಅನ್ನೋದು ಒಂದು ತ್ರಿಕೋನೀಯ ಸಂಖ್ಯೆ, ಎಪ್ಪತ್ತಾರಲ್ಲ ಎಪ್ಪತ್ತೆಂಟು ಅನ್ನೋದೊಂದು ತ್ರಿಕೋನೀಯ ಸಂಖ್ಯೆ, ಎಂಬತ್ತೊಂದು ಅನ್ನೋದೊಂದು ವರ್ಗ ಸಂಖ್ಯೆ, ತೊಂಬತ್ತೊಂದು ಒಂದು ತ್ರಿಕೋನೀಯ ಸಂಖ್ಯೆ, ನೂರು ಅನ್ನೋದೊಂದು ವರ್ಗ ಸಂಖ್ಯೆ. ಇಲ್ಲಿ ಪಟ್ಟಿ ಮಾಡಿ ಅಂತ ಹೇಳಿದರು. ವರ್ಗ ಸಂಖ್ಯೆ ಯಾವ್ಯಾವು? ಅರವತ್ನಾಲ್ಕು, ಎಂಬತ್ತೊಂದು, ನೂರು. ಅರವತ್ನಾಲ್ಕು, ಎಂಬತ್ತೊಂದು, ನೂರು. ತ್ರಿಭುಜ ಸಂಖ್ಯೆ ಅಥವಾ ತ್ರಿಕೋನೀಯ ಸಂಖ್ಯೆಗಳು ಯಾವ್ಯಾವಪ್ಪ ಅಂದ್ರೆ ಐವತ್ತೈದು, ಅರವತ್ತಾರು, ಎಪ್ಪತ್ತೆಂಟು ಮತ್ತು ತೊಂಬತ್ತೊಂದು ಅನ್ನೋದು ವರ್ಗ ಸಂಖ್ಯೆ ಆಯಿತು. ಹಾಗಂದ್ರೆ ಐವತ್ತೊಂದರಿಂದ ನೂರರ ಒಳಗೆ ನಾ ಮೂರು ವರ್ಗ ಸಂಖ್ಯೆಗಳು, ನಾಲ್ಕು ತ್ರಿಕೋನೀಯ ಸಂಖ್ಯೆಗಳು ನಮಗೆ ದೊರೆಯುತ್ತವೆ. ಪುನರ್ಮನನ ಹಾಳೆ ಇಪ್ಪತ್ತೆರಡು. ಸಮಮಿತಿ. ಕಲಿಕಾ ಫಲ: ರೇಖೀಯ ಸಮಮಿತಿ ಹೊಂದಿರುವ ಪ್ರಕೃತಿಯಲ್ಲಿನ ಪ್ರಾಣಿಗಳು, ಸಸ್ಯಗಳು ಮತ್ತು ಇನ್ನಿತರ ವಸ್ತುಗಳನ್ನು ಗುರುತಿಸುವರು. ಒಂದು ಅಥವಾ ಹೆಚ್ಚು ರೇಖೀಯ ಸಮಮಿತಿ ಹೊಂದಿರುವ ಎರಡು ಆಯಾಮದ ಸಮಮಿತಿ ಆಕೃತಿಗಳನ್ನು ಗುರುತಿಸುವರು ಹಾಗೂ ಆಕೃತಿಗಳನ್ನು ಸಮಮಿತಿ ರೇಖೆಗಳನ್ನು ಆಕೃತಿಗಳಿಗೆ ಸಮಮಿತಿ ರೇಖೆಗಳನ್ನು ಎಳೆಯುವರು. ಎರಡು ಆಯಾಮದ ಆಕೃ ಆಕೃತಿಗಳು ಮತ್ತು ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರಗಳಿಗೆ ರೇಖಾ ಸಮಮಿತಿ ಮತ್ತು ಪರಿಭ್ರಮಣಾ ಸಮಮಿತಿಯನ್ನು ಗುರುತಿಸುವರು. ಸಮಮಿತಿ ಅಂದರೆ ಯಾವುದೇ ಒಂದು ರೇಖೆ ಒಂದು ಚಿತ್ರವನ್ನು ಏನು ಎರಡು ಸಮನಾದ ಭಾಗಗಳನ್ನು ಅಥವಾ ಮಾಡೋದಕ್ಕೆ ಏನಂತ ಕರೀತಾರ? ಸಮಮಿತಿ ಅಂತ ಅಂತ ಕರೀತಾರ. ಆ ಗೆರೆಗೆ ಸಮಮಿತಿ ಅಕ್ಷ ಅಂತ ಕರೀತಾರ. ಕೆಳಗಿನ ಸಮಮಿತಿ ಆಕೃತಿಗಳ ಅಪೂರ್ಣ ಚಿತ್ರಗಳನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟರೆ ಈ ಥರ ಅಪೂರ್ಣ ಇತ್ತು. ಪೂರ್ಣ ಅಂದರೆ ಈ ಈ ಕಡೆ ಯಾವ ಥರ ಚಿತ್ರ ಬಂದೈತಿ ಈ ಕಡೆನೂ ಅದೇ ಥರ ಚಿತ್ರ ಬರುತ್ತಾ. ಎರೋ ಮಾರ್ಕ್ ಅರ್ಧ ಐತಿ, ಆದ್ರೆ ಇನ್ನೊಂದು ಅರ್ಧ ಪೂರ್ತಿ ಮಾಡೀವಿ ನಾವು. ಕೆಳಗಿನ ಚಿತ್ರಗಳಲ್ಲಿ ಎಳೆದಿರುವ ಸಮಮಿತಿ ಅಕ್ಷ ಸರಿಯಾಗಿದೆಯೇ, ಹೌದು ಅಥವಾ ಇಲ್ಲ ಅಂತ ಹಾಕ್ರಿ ಅಂತಾರ. ಇದು ಅಲ್ಲ, ಯಾಕಂದರೆ ಎರಡು ಸಮವಾದ ಆಕೃತಿಗಳಾಗಿಲ್ಲ. ಇಲ್ಲಿ ಬೇರೆ ಥರ, ಇಲ್ಲಿ ಬೇರೆ ಥರ ಬಂದೈತಿ. ಇಲ್ಲಿ ಹೌದು, ಈ ಈ ಅಕ್ಷ ಈ ಇದನ್ನು ಸಮನಾಗಿ ಏನು ಮಾಡಾಕಿ ಭಾಗಾಕಾರ ಮಾಡಿ ಭಾಗಿಸೈತಿ, ಇದು ಹೌದು. ನೆಕ್ಸ್ಟ್ ಇದು ಅಲ್ಲ, ಸಮಮಿತಿ ಅಕ್ಷ ಅಲ್ಲ. ಈ ಕಡೆ ಏರೋ ಇದು ಐತಿ, ಒಂದೇ ಥರ ಎರಡೂ ಚಿತ್ರಗಳು ಒಂದೇ ಥರ ಕಾಣಬೇಕು, ಆ ಅಕ್ಷದಿಂದ ಸಮನಾದ ಭಾಗ ಆಗಬೇಕು, ಇದು ಅಲ್ಲ. ನೆಕ್ಸ್ಟು ಕೆಳಕಂಡ ಚಿತ್ರಗಳಿಗೆ ಸಮಮಿತಿ ರೇಖೆಗಳನ್ನು ಎಳೆಯಿರಿ. ನೆಕ್ಸ್ಟು ಈ ಜೀರುಂಡೆಗೆ ಇಲ್ಲಿ ಈ ಈ ರೀತಿ ನಾವು ಸಮಮಿತಿ ಅಕ್ಷ ಎಳೆದ್ರೆ ಇದು ಏನಾಗುತ್ತೆ, ಸಮನಾಗಿ ಕಾಣುತ್ತೆ. ಈ ಸ್ಟಾರ್ಗೆ, ಸ್ಟಾರ್ ಫಿಶ್ಗೇನು ಅಲ್ಲಿ ಐದು ಸಮಮಿತಿ ಅಕ್ಷಗಳು ಬರ್ತಾವು, ಈ ರೀತಿ ಎಳೆದಾಗ ಈ ರೀತಿ ಎಳೆದಾಗ. ನೆಕ್ಸ್ಟ್ ಚಿಟ್ಟೆಗೆ ಈ ಈ ರೀತಿ ಸಮಮಿತಿ ಅಕ್ಷ ಬರುತ್ತಾ. ನೆಕ್ಸ್ಟ್ ಈ ಆಕೃತಿಗೆ, ನೆಕ್ಸ್ಟ್ ನಾಯಿಗೆ ಈ ಥರದಕ್ಕೆ ಏನಾಗ್ತದೆ, ಈ ರೀತಿ ಒಂದು ಸಮಮಿತಿ ಅಕ್ಷ, ಎರಡು ಬಾತುಕೊಂಡ್ರೆ ಅಡ್ಡ ಸಮಮಿತಿ ಉದ್ದ ಸಮಮಿತಿ ಬರುತ್ತಾ. ಪಾವನಳು ತನ್ನ ತಂದೆಯ ಜೊತೆಗೆ ಹೊಸ ಕಾರಿನ ನೋಂದಣಿ ಮಾಡಿಸಲು ಆರ್ ಟಿ ಒ ಕಚೇರಿಗೆ ತೆರಳಿದಾಗ ಅವಳು ಈ ಕೆಳಕಂಡ ಸೂಚನಾ ಫಲಕಗಳನ್ನು ಗಮನಿಸುತ್ತಾಳೆ. ಅವುಗಳಲ್ಲಿ ಸಮಮಿತಿ ಚಿತ್ರಗಳಿಗೆ ಸರಿ ಗುರುತು ಹಾಕಿ. ಸಮಮಿತಿ ಇವೆರಡೂ ಏನಾಗಿದ್ದವು, ಸಮಮಿತಿ ಹೊಂದಿರುವ ಚಿತ್ರಗಳಾಗಿವೆ. ಈ ಕೆಳಗಿನ ಆಕೃತಿಗಳಿಗೆ ಸಮಮಿತಿ ರೇಖೆಗಳನ್ನು ಎಳೆಯಿರಿ ಅಂತ ಕೊಟ್ಟರ. ಆಕೃತಿ ಕೊಟ್ಟಿದ್ದರು, ವೃತ್ತ, ಚೌಕ, ತ್ರಿಭುಜ ಮತ್ತು ಚತುರ್ಭುಜ ಈ ಥರ ಒಂದು ಚಿತ್ರ ಕೊಟ್ಟಿದ್ರು. ಇದಕ್ಕೆ ನಾವು ಉದ್ದ ಹಿಂಗೆ ಉದ್ದ ಸಮಮಿತಿ ಹಾಕ್ಬೋದು, ಅಡ್ಡ ಸಮಮಿತಿ ಹಾಕ್ಬೋದು, ಓರೆ ಸಮಮಿತಿ ಹಾಕ್ಬೋದು. ವೃತ್ತಕ್ಕೆ ಅನಂತ ಸಮಮಿತಿಗಳು ಇರ್ತಾವು, ಅನ್ಲಿಮಿಟೆಡ್. ನೆಕ್ಸ್ಟು ಚೌಕಕ್ಕೆ ಒಂದು ಉದ್ದ ಸಮಮಿತಿ, ಒಂದು ಅಡ್ಡ ಸಮಮಿತಿ ಮತ್ತು ಇವು ಎರಡು ಓರೆ ಸಮಮಿತಿಗಳು ಇರ್ತಾವು. ತ್ರಿಭುಜಕ್ಕೆ ಅದು ಸಮಬಾಹು ತ್ರಿಭುಜ ಆಗಿದ್ರೆ ಮಾತ್ರ ಏನು ಬರ್ತಾವೆ, ಅದಕ್ಕೆ ಮೂರು ಸಮಮಿತಿ ಅಕ್ಷಗಳು ಬರ್ತಾವೆ. ಒಂದು ಸಮಮಿತಿ, ಎರಡು ಸಮಮಿತಿ ಮತ್ತು ಮೂರು ಸಮಮಿತಿ. ಇದಕ್ಕೇನು ಮಾಡ್ಬೋದು ನಾವು, ಉದ್ದ ಸಮಮಿತಿಯನ್ನು ಹಾಕ್ಬೋದು. ಈ ಕೆಳಗಿನ ಆಕೃತಿಗಳ ಪರಿಭ್ರಮಣಾ ಕ್ರಮವನ್ನು ಕಂಡುಹಿಡಿಯಿರಿ ಅಂತ ಅಂದಾರ. ಪರಿಭ್ರಮಣೆ ಅಂದರೆ ಹೊಳ್ಳೋದು ವಸ್ತು, ಇಲ್ಲಿಂದ ಅದನ್ನು ಏನು ಮಾಡ್ಬೋದು ನಾವು ಪರಿಭ್ರಮಣೆ ಮಾಡಿದಾಗ ಈ ಈ ಮುಖನ ಹೊಳ್ಳೆ ನಾವು ಅದೇ ಮಾಡ್ಬೇಕಂದ್ರೆ ನಾಲ್ಕು ಪರಿಭ್ರಮಣೆಗಳು ಬೇಕಾಗ್ತವು. ಆ ಥರ ತ್ರಿಭುಜಕ್ಕೆ ಮೂರು ಪರಿಭ್ರಮಣೆ ಬೇಕಾಗ್ತವು. ಇದು ಈ ಆಕೃತಿಗೆ ಐದು ಪರಿಭ್ರಮಣಗಳು ಬೇಕಾಕ್ಕವು. ಈ ಆಕೃತಿಗೇನು ಸಮಾಂತರ ಚತುರ್ಭುಜಕ್ಕೆ ನಾಲ್ಕು ಪರಿಭ್ರಮಣಗಳು ಬರ್ತವೆ. ನಾಲ್ಕು ಸರ ಇದನ್ನು ತಿರುಗಿಸೋ ಆಕೃತಿಯನ್ನು ತಿರುಗಿಸೋದ್ರಿಂದ ನಾವು ಮತ್ತೆ ಮೊದಲಿನ ಆಕೃತಿಯನ್ನು ಪಡೆಯಬಹುದು. ಕೆಳಗಿನ ಚಿತ್ರಗಳಿಗೆ ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿ ಕ್ರಮ ಬರೆಯಿರಿ ಅಂತ ಐತೆ. ರೇಖಾ ಸಮಮಿತಿ ಒಂದು, ಪರಿಭ್ರಮಣ ಸಮಮಿತಿ ಒಂದು. ಈ ಕೋನಕ್ಕೆ ರೇಖಾ ಸಮಮಿತಿ ಒಂದು, ಪರಿಭ್ರಮಣ ಸಮಮಿತಿ ಒಂದೈತಿ. ಇದು ಇದಕ್ಕೆ ನಾಲ್ಕು ರೇಖಾ ಸಮಮಿತಿ, ಪರಿಭ್ರಮಣ ಸಮಮಿತಿ ನಾಲ್ಕು ಐತಿ. ಇದಕ್ಕೂ ನಾಲ್ಕು ರೇಖಾ ಸಮಮಿತಿ, ನಾಲ್ಕು ಪರಿಭ್ರಮಣ ಸಮಮಿತಿ ಐತಿ. ಈ ಕೆಳಗ ಮೋದಕಕ್ಕೆ ಒಂದೇ ರೇಖಾ ಸಮಮಿತಿ ಮತ್ತು ಒಂದು ಪರಿಭ್ರಮಣ ಸಮಮಿತಿ ಐತಿ. ಇದಕ್ಕೆ ಎರಡು ರೇಖಾ ಸಮಮಿತಿ ಅದಾವು ಮತ್ತು ಒಂದು ಪರಿಭ್ರಮಣ ಸಮಮಿತಿ ಐತಿ. ಈ ಚಿತ್ರಕ್ಕೆ ಒಂದು ರೇಖಾ ಸಮಮಿತಿ ಐತಿ, ಒಂದು ಪರಿಭ್ರಮಣ ಸಮಮಿತಿ ಐತಿ. ಈ ಕೆಳಕಂಡ ಆಂಗ್ಲ ವರ್ಣಮಾಲಾ ಅಕ್ಷರಗಳಿಗೆ ಸಮಮಿತಿ ರೇಖೆಗಳನ್ನು ಎಳೆಯಿರಿ. ರೇಖಾ ಸಮಮಿತಿ ಹಾಗೂ ಪರಿಭ್ರಮಣ ಸಮಮಿತಿ ಗುರುತಿಸಿ ಈ ಕೆಳಕಂಡ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದರ ಎ ಬಿ ಸಿ ಡಿ ಕೊಟ್ಟಿದ್ದಾರೆ, ಅಲ್ಫಾಬೆಟ್ಸ್ನ ಕೊಟ್ಟಿದ್ದಾರೆ. ಇದ್ರೊಳಗೆ ಯಾವುದು ರೇಖಾ ಸಮಮಿತಿ ಹೊಂದ್ಯಾವು ಅವನ್ನ ಬರೀರಿ ಅಂತ. ಅದೇ ಪ್ರಶ್ನೆ, ಅಡ್ಡ ಸಮಮಿತಿ ಹೊಂದಿರುವ ಅಕ್ಷರಗಳು ಯಾವ್ಯಾವಪ್ಪ ಇದ್ರಾಗ ಎ ಬಿ ಸಿ ಡಿ ಒಳಗೆ ಅಂತಂದ್ರೆ ಅಲ್ಫಾಬೆಟ್ ಒಳಗೆ ಅಡ್ಡ ಸಮಮಿತಿ ಹೊಂದಿರೋದು ಈ ಈ ಥರ ಅಡ್ಡವಾಗಿ ನಾವು ಸಮಮಿತಿ ರೇಖೆಯನ್ನು ಹಾಕಿದ್ರೆ ಏನಾಗುತ್ತೆ, ಅದು ಸಮವಾಗಿ ಕಾಣುತ್ತಾ. ಅದರೊಳಗೆ ಅಡ್ಡ ಸಮಮಿತಿ ಹೊಂದಿರೋದು B C D E H I K O X ಇವೆಲ್ಲ ಅಕ್ಷರಗಳೇನು ಅಡ್ಡ ಸಮಮಿತಿ ಹೊಂದ್ಯಾವು. ಲಂಬ ಸಮಮಿತಿ ಹೊಂದಿರೋ ಅಕ್ಷರಗಳು ಯಾವ ಅಂದರೆ A H I M O T U V W X ಮತ್ತು ವಾಯ್ ಏನು ಲಂಬ ಸಮಮಿತಿ ಹೊಂದಿದಾವು. ಈ ಥರ ಲಂಬವಾಗಿ ಸಮಮಿತಿ ಅಕ್ಷರವನ್ನು ಹೊಂದ್ಯಾವು. ನೆಕ್ಸ್ಟ್ ಅಡ್ಡ ಮತ್ತು ಲಂಬ ಸಮಮಿತಿ ಹೊಂದಿರೋ ಅಕ್ಷರಗಳು ಎರಡು ಅಡ್ಡ ಮತ್ತು ಲಂಬ ಎರಡು ಹೊಂದಿರೋ ಯಾವ ಅಂದರೆ ಓ ಹೊಂದೈತಿ, ಐ ಹೊಂದೈತಿ, ಎಕ್ಸ್ ಹೊಂದೈತಿ ಮತ್ತು ಹೆಚ್ ಹೊಂದಿದೆ. ನೆಕ್ಸ್ಟ್ ಸಮಮಿತಿ ಅಕ್ಷರ ಹೊಂದಿರದ ಅಕ್ಷರಗಳು ಇದ್ರೊಳಗೆ ಯಾವ ಅಂದರೆ F G J L N P Q R S Z. Next ಎರಡಕ್ಕಿಂತ ಹೆಚ್ಚು ಪರಿಭ್ರಮಣ ಸಮಮಿತಿ ಹೊಂದಿರೋ ಅಕ್ಷರಗಳು ಯಾವಪ್ಪ ಅಂದ್ರೆ O H I N S X Z. Thanks for watching. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.